ಕಂಪ್ಲೇಂಟ್ ಬರ್ಸ್ತಾರಮ್ಮ? ಮತ್ತೆ ಬರ್ಸಿದ್ದೀನಿ. ನನಗೆ ಗೊತ್ತಿರೋ ಪ್ರಕಾರ ವೀರಭದ್ರಪ್ಪ ಮಗನು ಮಲ್ಲೇಶಿ ಜಾಸ್ತಿ ಇವಳಿಗೆ ಕ್ಲೋಸ್ ಆಗೋನು. ಪ್ರತಿಯೊಂದು ಫೋಟೋಗೂ ಲೈಕ್ ಕೊಟ್ಟವನೆ, ಕಮೆಂಟ್ ಮಾಡೋನೆ. ಬೇರೆ ಇನ್ಯಾರಿಗೂ ಇವಳು ರಿಪ್ಲೈ ಮಾಡಿಲ್ಲ, ಬರೀ ಅವನಿಗೆ ರಿಪ್ಲೈ ಮಾಡೋಳೆ. ಅದೇ ನಾನು ಅಬ್ಸರ್ವ್ ಮಾಡಿದ್ದೆ ಅತ್ತೆ. ನಾನು ಅವಳ ಫ್ರೆಂಡ್ ಆಗಿದ್ದೀನಿ ನಾನು ಅವಳ ಫ್ರೆಂಡ್ ಆಗಿದ್ದೀನಿ. ಯಾಕಂದರೆ ಈ ಥರ ಮುಂದೆ ತೊಂದರೆ ಏನಾದರೂ ಆಗಬಹುದೇನೋ, ಆದರೆ ಉಪಯೋಗಕ್ಕೆ ಬರುತ್ತೆ ಅಂತ ನಾನು ಅವಳಿಗೆ ಮುಂಚೆನೇ ಫೇಸ್ಬುಕ್ಕಲ್ಲಿ ಫ್ರೆಂಡ್ ಆಗಿದ್ದೆ. ಈಗ ಗೊತ್ತಾಯ್ತಾ ವೀರಭದ್ರಪ್ಪ ಅಂದರೆ ಯಾರು ಅಂತ? ಹ್ಞೂ ಅತ್ತೆ, ನಾವೆಲ್ಲ ಜಗಪ್ಪನ ಮಗಳಿಗೂ ವೀರಭದ್ರಪ್ಪನ ಮಗನಿಗೂ ಮದುವೆ ಮಾಡಿಸಿದ್ದು. ಹೌದಾ? ಹ್ಞೂ, ಅವನು ಏನೋ ಪ್ರಾಬ್ಲಮ್ ಮಾಡಿದ್ದಂತೆ ಜಗಪ್ಪ ಅವರಿದ್ದಾರಲ್ಲ ಅವ್ರ ಮಗಳಿಗೆ, ಅದಕ್ಕೆ ನಾವೇ ಮದುವೆ ಮಾಡಿಸಿ ಬಂದ್ವಿ. ಏನೇನು ತೊಗೊಂಡೋಗಿದ್ದಾಳೆ? ಒಂದು ಸ್ವಲ್ಪ ಒಡವೆ, ಒಂದು ಏನೋ ಒಂದು ನೂರೈವತ್ತು ಗ್ರಾಮ್ ಇರುತ್ತಾ? ಇನ್ನೂ ಮೇಲೆ ಇದೆ ಅತ್ತೆ. ಎಲ್ಲರಿಗೂ ಕೊಟ್ಟಿತ್ತು ಹಣ್ಣು ಒಡವೆ ಹಾಕೊಳಕ್ಕೆ ಚೈತನ್ಯ ಮದುವೆಯಲ್ಲಿ. ಅದನ್ನೆಲ್ಲ ತೆಗೆದು ಒಳಗಡೆ ಇದ್ದೀರಾ ಬಂದ್ಬಿಟ್ಟವ್ರೆ. ಆಮೇಲೆ ಸರೋಜಮ್ಮಂದು ಹದಿನೈದು ಲಕ್ಷ ರೂಪಾಯಿ ದುಡ್ಡಂತೆ. ಸರೋಜಮ್ಮನಿಗೆ ಇಷ್ಟೊಂದು ದುಡ್ಡು ಎಲ್ಲಿಂದ ಬಂತು? ಅದು ನಾನು ಆಫೀಸ್ ಜವಾಬ್ದಾರಿ ಎಲ್ಲ ಬಿಟ್ಟಿದ್ದೆ, ನೋಡ್ಕೊ ಅಂತ ಹೇಳಿದ್ದೆ. ಆಯಮ್ಮ ನನಗೆ ಕೊಡ್ತಾ ಇದ್ದಿದ್ದೆ ಕಡಿಮೆ, ಆಯಮ್ಮನೇ ಇಟ್ಕೊಂಡಿದ್ಲು. ಅದೇನೋ ಹೇಳ್ತಾರಲ್ಲ, ಕೆರೆ ನೀರು ಕೆರೆಗೆ ಚೆಲ್ಲಿ ಅಂತ, ಹಂಗಾಯ್ತು ಕತೆ. ಇಷ್ಟು ತಗೊಂಡೋಗಿದ್ದಾಳತ್ತೆ. ನನಗೆ ಇರೋ ಡೌಟ್ ಪ್ರಕಾರ ಮಲ್ಲೇಶಿನೇ ಇವಳು ಇಷ್ಟಪಟ್ಟು ಅವನ ಜೊತೆನೇ ಹೋಗಿರೋದು ಅನಿಸುತ್ತೆ. ಒಂದ್ಸರಿ ಆದಿಶಂಕರ್ನಿಗೂ ಫೋನ್ ಮಾಡೋಣ, ಆದಿಶಂಕರ್ನ ಹೋಗ್ಬಿಟ್ಟು ಬರಲಿ, ಆಮೇಲೆ ನಾನು ಹೋಗ್ತೀನಿ. ಕಂಪ್ಲೇಂಟ್ ಆಗಿರೋದಿಲ್ಲ ತಾನೇ ಅತ್ತೆ? ಅವನು ಒಬ್ಬನ್ನೇ ಕಳಿಸೋ ಬದಲು ನೀವು ಹೋಗ್ಬಿಟ್ಟು ಬರ್ಬೋದಲ್ಲ, ಇಬ್ಬರು ಹೋಗ್ಬಿಟ್ಟು ಬರ್ರಿ. ಸರಿ ಆಯಿತು, ಇಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಅಲ್ಲಿಗೆ ತೊಗೊಂಡೋಗಿ ಅಲ್ಲಿಂದ ಆದಿಶಂಕರ್ನ ಕರ್ಕೊಂಡು ನಾನು ಅವ್ರ ಮನೆಗೆ ಹೋಗ್ತೀನಿ. ನೀವ್ಯಾರು ಬರಲ್ಲ? ಇಲ್ಲ ಅತ್ತೆ, ನಾವ್ಯಾರು ಈ ಸದ್ಯಕ್ಕೆ ಬರಲ್ಲ, ಈ ಸದ್ಯಕ್ಕೆ ನಾವ್ಯಾರು ಬರಲ್ಲ. ಪಾಪ ಅಪ್ಪ ನೋಡಿದ್ರೆ ನಂಗೆ ಬೇಜಾರಾಗ್ತೈತೆ. ಏನು ಮಾಡೋದತ್ತೆ, ಅವ್ರವ್ರ ಹಣೆಯಲ್ಲಿ ಬರ್ದಂಗೆ ಆತೈತೆ. ನಾವೇನು ಮಾಡೋದು ಹೇಳ್ರಿ? ಅಣ್ಣಂಗೆ ಬೇಜಾರು ಆತೈತೆ, ಏನೂ ಮಾಡೋಕ್ಕಾಗಲ್ಲ. ಸೆವೆಂಟಿ ಫೈವ್ ಪರ್ಸೆಂಟ್ ಇದೇ ಆಗ್ಬಿಟ್ಟೈತಲ್ಲ ಅತ್ತೆ. ಹಾಂ, ಯಾಕತ್ತೆ, ಏನಾಯ್ತತ್ತೆ? ರಾಮು, ಅಣ್ಣ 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 ಅಣ್ಣ, ಅಪ್ಪ ಅಪ್ಪ ಏನಾಯ್ತಪ್ಪ? ಯಾಕಪ್ಪ? ಅತ್ತೆ ಬೇಗ ಕಾರ್ ತೆಗಿರುತ್ತೆ, ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ. ಅಣ್ಣ ಅಣ್ಣ ಅಣ್ಣ, ಯಾಕೆ ನೀನು ಸಣ್ಣ ಸಣ್ಣ ವಿಷಯನೆಲ್ಲ ಮನ್ಸಿಗೆ ಹಾಕೊಂತೀಯ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ. ಹೋದ್ರೆ ಹೋಗ್ತಾಳೆ ಬಿಡೋಣ, ಅವಳ ಜೀವನ ಅವಳು ಕಟ್ಕೊಬೇಕು ಅಂತ ಹೋಗೋಳೆ. ನೀ ಯಾಕೆ ಇದನ್ನೆಲ್ಲ ಮನ್ಸಿಗೆ ಹಾಕೊಂತೀಯ? ಅಣ್ಣ ನೀನು ಮಾತಾಡೋಣ, ನೀನು ಹಿಂಗಾದ್ರೆ ನಂಗೆ ಹೆಂಗಣ್ಣ ಕೈ ಕಾಲಾಡ್ತೈತೆ? ಯಾಕಣ್ಣ ಹಿಂಗೆಲ್ಲ ಮಾಡ್ತಾ ಇದೀಯ? ಅಯ್ಯೋ ಭಗವಂತ. ಅಣ್ಣ ಅಣ್ಣ, ರಾಮು ಬಾ, ರಾಮು ರಾಮು. ಹಾಂ ಬಂದೆ ಅತ್ತೆ, ಬಂದೆ. ಒಂದು ಹತ್ರ ಇಕ್ಕಿದ್ದ ವಸ್ತು ಇನ್ನೊಂದು ಹತ್ರ ಇರಲ್ಲ. ಹಾಗ್ಯಾ ಇಲ್ಲೇ ಇಕ್ಕಿದ್ದೆ ಮರ. ಒಂಚೂರು ಸಾಸಿವೆ ಹಂಗೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತಂದ್ರೆ ನೋಡು.
ಅದ್ಯಾರು ಅಳ್ತಾ ಇರೋದು? ಇದ್ಯಾಕೆ ಸಂಧ್ಯಾ ಆ ಕಡೆ ತಿರ್ಕೊಂಡು ಅಳ್ತಾವಳೆ? ಸಂಧ್ಯಾ, ಯಾಕಮ್ಮ? ಹಾಂ, ಯಾಕೆ ಏನಾಯ್ತು? ಯಾಕೆ ಅಳ್ತಾ ಇರೋದು? ಹಾಂ, ಯಾಕೂ ಇಲ್ಲ ಅತ್ತೆ, ಸುಮ್ಮನೆ ಏನು ಅಳ್ಬೇಕನ್ಸ್ತು ಅದಕ್ಕೆ ಅಳ್ತಾ ಇದ್ದೀನಿ. ನೋಡು, ಏನಾಯ್ತು ಅಂತ ಹೇಳು. ಯಾವಾಗಲೂ ತೋಟದತ್ರಕ್ಕೆ ಹೋಗ್ಬಿಟ್ಟು ಬರೋಲ್ಲ, ಧೈರ್ಯವಾಗಿ ಬರೀ. ಇವತ್ತಾಕೆ ಹತ್ಕೊಂಬತ್ತೈತಿಯಾ? ಏನಾಯ್ತು? ಹಾಂ, ಯಾರಾದರೂ ಏನಾದರೂ ಅಂದ್ರೇನೆ? ಏನಾಯ್ತು? ಯಾಕೆ ಹೇಳ್ತಾ ಇದೀಯಾ? ಮಾತಾಡಿ. ಯಾಕಮ್ಮ ಸಂಧ್ಯಾ? ಯಾಕೂ ಇಲ್ಲ ರೂಪಕ್ಕ. ಅಲ್ಲ, ಯಾಕೂ ಇಲ್ಲ ರೂಪಕ್ಕ ಅಂತಂದ್ರೆ ಅಳ್ತಾ ಇರೋದಕ್ಕೆ? ಸಂಧ್ಯಾ ನೋಡು, ನಂಗೆ ಕೋಪ ಬಂದರೆ ಹೊಡೆದು ಬಿಡ್ತೀನಿ. ಯಾಕೆ ಏನು ಏನಾಯ್ತು ಅಂತ ಹೇಳು. ಅತ್ತೆ, ನಾನು ಯಾವತ್ತಾದ್ರೂ ಆಗಲಿ ದ್ರಾಕ್ಷಿ ಹಣ್ಣು ಒಂದೇ ಒಂದು ದ್ರಾಕ್ಷಿ ಹಣ್ಣು ಮನೆಗೆ ತಂದಿದ್ದೀನಿ ಅತ್ತೆ. ಯಾರೋ ಒಂದು ಏಳೆಂಟು ಬುಟ್ಟಿ ದ್ರಾಕ್ಷಿ ಕಿತ್ತ ಅಲ್ಲಿಕ್ಕಿದ್ರು. ರಘುವಣ್ಣ ಅಲ್ಲೇ ಇದ್ದ. ಚಿಕ್ಕ ಬಾವನ್ ಬಂದು ಕೇಳಿದ್ರೆ ಸಂಧ್ಯಾನೇ ಇರಬೇಕು, ಮಾರ್ಕೊಂಡು ಜೀವನ ಮಾಡ್ತಾವಳೆ, ಯಾರು ಇಲ್ಲ, ಅನಾಥಳು, ಹಂಗೆ ಹಿಂಗೆ ಅಂತ ಮಾಡ್ತಾವನೆ, ಮಾತಾಡ್ತಾವನೆ ರಘುವಣ್ಣ ನನ್ನನ್ನು. ನಾನು ದ್ರಾಕ್ಷಿ ಮಾರಿ ಅದರಿಂದ ಜೀವನ ಮಾಡೋಂಥ ಕರ್ಮ ನನಗೇನತ್ತೆ? ನನ್ನ ತೋಟ ನನ್ನ ಕೆಲಸ ಅಂತ ನಾನು ದುಡಿತಾ ಇದ್ದೀನಿ. ನೋಡುತ್ತೆ ಹೆಂಗೆಲ್ಲ ಮಾತಾಡ್ತಾನೆ ರಘುವಣ್ಣ, ನಾನು ದ್ರಾಕ್ಷಿ ಮಾರ್ಕೊಂತ ಇದ್ದೀನಂತೆ. ಕ್ಯಾರ ಕ್ಯಾರ ಕಿತ್ತೋದು ಹಿಂಗೆ ಹಾಕ್ತೀನಿ ಅಂತ ಹೇಳ ಅವನ್ಕ. ಅವ್ನು ಕಿತ್ತೋದ್ ಮಕ್ಕಷ್ಟು ಬೆಂಕಿ ಇತ್ತು. ಏನ್ ನಿನಗೆ ಅಂತ ಕರ್ಮ? ದ್ರಾಕ್ಷಿ ಮಾರ್ಕೊಂಡು ಜೀವನ ಮಾಡೋಂಥ ಕರ್ಮ ಅಲ್ಲ. ಏನಂತ ಅವ್ನಿಗೆ ಬಂದಿರೋದು ರೋಗ? ಎಲ್ಲರ ಕೈಲೂ ಚೀತು ಅನ್ಸ್ಕೊಂಡಿದ್ದೈತಿ, ಇವಾಗ ನಮ್ಮ ಕೈಲೂ ಉಗ್ಸ್ಕೊಬೇಕಂತ ನೋಡ್ದೇನೆ ರೂಪ? ಯಾರೋ ಒಂದು ಏಳೆಂಟು ಬುಟ್ಟಿ ಕಿತ್ತಿದ್ರು ಅತ್ತೆ ದ್ರಾಕ್ಷಿನ, ಯಾರು ಅಂತ ಗೊತ್ತಿಲ್ಲ, ನಾನು ನೋಡ್ಕೊಂಡೆ ಇದ್ದೆ. ಆ ಕಡೆ ಹೋಗಿ ನೋಡ್ಕೊಂಡ್ ಬರೋಣ ಅಂತ ಬರೋಸಲ್ಲಿ ಯಾರೋ ಏಳೆಂಟು ಬುಟ್ಟಿ ಕಿತ್ತಿದ್ರು ದ್ರಾಕ್ಷಿನ. ಏನೋ ಇತ್ತನ ಅಲ್ಲೇ ತಗೊಂಡು ಹಾಕಕ್ಕಾಗ್ಲಿಲ್ಲ, ಮಕ್ಕ ಕಿತ್ತೋಗೋರ್ಗುನ. ಭಾವನ ಹೇಳಿದ್ರು ಅವನೇ ಕಿತ್ತಿರೋದು, ಸುಮ್ ಸುಮ್ಮನೆ ಬೇರೆಯವ್ರ ಮೇಲೆ ಹೇಳ್ತಾನೆ, ನೀನು ಬೇಜಾರು ಮಾಡ್ಕೊಂಬೇಡಮ್ಮ ಅಂತ. ಬೇಜಾರು ಮಾಡ್ಕೊಂಬೇಡ, ಸುಮ್ಮನೆ ನಮ್ಮ ಅಣ್ಣ ಕಾಲ್ಕು ಇದೇ ಜೀವನ ಆಗೋಯ್ತು ಅವನು. ಯಾಕೆ ಈ ಕೆಲಸ ಮಾಡ್ತಾವನೆ ಅನ್ನೋದೇ ನಂಗೆ ಅರ್ಥ ಆಗ್ತಾ ಇಲ್ಲ. ಅವ್ನ ಜನ್ಮಕ್ಕಷ್ಟು ಬೆಂಕಿ ಅಕ್ಕ. ನೋಡೋ, ಇದೇ ಲಾಸ್ಟು. ಇನ್ನೊಂದ್ಸತಿ ಏನೋ ನಾನು ನಿನ್ನ ಸುದ್ದಿಗೆ ಬಂದವನಂದ್ರೆ ಏನು ಸಿಕ್ಕಿದ್ರೆ ಅದ್ರಾಗೆ ತಗೊಂಡು ಹೊಡಿ. ಆಮೇಲೆ ಹೇಳ್ತೀನಿ, ಮುಂದೆ ಇದ್ರೆ ಮಾತು ಮಾತಾಡ್ತೀನಿ ನಾನು. ಅಲ್ಲೇ ಎರಡು ತಟ್ಬಿಟ್ಟು ಬರ್ತೀರಾ? ಹತ್ಕೊಂಬಂದಿದ್ದೆ ಇಲ್ಲಿವರೆಗೂ. ಒಳ್ಳೆ ಹುಡುಗಿ ನೀನು. ಅಲ್ಬೇಡ, ಸುಮ್ಮನೆ ರೇ, ನಿಲ್ಸು ಕಣ್ಣೀರು. ಹಲೋ, ಹಾಂ ಹೇಳು. ಏ ರೂಪಾ, ಅಪ್ಪನ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡೈತೆ. ಏನು ಹೇಳ್ತಾ ಇದ್ದೀರಾ? ಯಾಕೆ ಏನಾಯ್ತು ಮಾವನ್ಗೆ? ಏನೋ ಈ ಸ್ನೇಹ ದುಡ್ಡು ಒಡವೆ ಎಲ್ಲ ಎತ್ಕೊಂಡು ಹೊರಟೋಗೋಳಂತೆ. ಅದಕ್ಕೆ ಪೊಲೀಸ್ ಕಂಪ್ಲೇಂಟ್ ಕೊಡಕ್ಕೆ ಹೋಗಿದ್ರೆ ಅಪ್ಪನ ಟೆನ್ಷನ್ ಒಳಗೆ ಬಿದ್ದೋಗೋನೆ. ಹರ್ಷ ಅವರ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡೈತೆ. ಏನಮ್ಮ? ಹಾಂ, ನಾನು ಬರೋದು ಸ್ವಲ್ಪ ಲೇಟ್ ಆಗ್ತೈತೆ, ಇಲ್ಲ ಬರೋಕ್ಕಾಗಿಲ್ಲ ಅಂದರೆ ಬೆಳಗ್ಗೆನೇ ಬರ್ತೀನಿ. ಸರಿ, ನಾ ಕೇಳಿಸ್ತಾ? ಹ್ಞೂ ಹ್ಞೂ ಸರಿ, ಇವಾಗ ಬರ್ದಿದ್ರೆ ಪರವಾಗಿಲ್ಲ. ನಿಮ್ಮ ಮಾವನ್ ನೋಡ್ಕೊಂಡು ಬೆಳಗ್ಗೆನೇ ಬರ್ರಿ, ಏನು ಪರವಾಗಿಲ್ಲ. ಏನಮ್ಮ ರೂಪ, ಏನಾಯ್ತಂತೆ? ಅತ್ತೆ, ಮಾವನ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡೋರಂತೆ. ಯಾಕಂತೆ? ಏನಾಯ್ತು? ಹಾಂ, ಏನೋ ಇವಳು ಸ್ನೇಹ ಮನೆಗಿಂದ ಒಡವೆ ದುಡ್ಡು ಎಲ್ಲ ಎತ್ಕೊಂಡು ಹೊರಟೋಗಳಂತೆ, ಅದಕ್ಕೆ ಕಂಪ್ಲೇಂಟ್ ಕೊಡಕ್ಕೆ ಹೋಗಿದ್ದಂತೆ. ನೋಡ್ದೇನೆ ಸಂಧ್ಯಾ, ಎಂಥ ಕೆಲಸ ಮಾಡೋಳೆ ಇವಳು. ಇವಳು ಮಕ ಮುಚ್ಚೋಗ. ಇವಳಿಂದ ನೋಡಮ್ಮ ಏನೇನನ್ನ ಅನುಭವಿಸ್ಬೇಕು. ಫೋನ್ ಮಾಡಿ ನಿಮ್ಮ ಅಮ್ಮನ ಕೇಳಮ್ಮ. ಅದಕ್ಕೆಲ್ಲ ಹೇಳತ್ತೆ ಮಾವನ್ಗೆ ಹಂಗಾಗಿರೋದು. ದುಡ್ಡು ಕಾಸು ಹೋದ್ರೆ ಹೋಗ್ಕೊಳ್ಳಿ, ಮಾವನ ಮನ್ಸಿಗೆ ಬೇಜಾರು ಮಾಡ್ಕೊಂಡಿರ್ಬೋದತ್ತೆ. ಮನ್ಸಿಗೆ ಬೇಜಾರು ಮಾಡ್ಕೊಂಡಿರ್ತಾನೆ ಇವಳೆಂಥ ಕೆಲಸ ಮಾಡಿದ್ರೆ? ಹಾಂ, ಮನೆ ಹತ್ರಕ್ಕೆ ಬರ್ತಾನೇನೋ ಏನೋ ಕೂಲ್ಸ್ಕೊಂಡು ನಿಧಾನವಾಗಿ ಹೇಳೋಣ, ಹಿಂಗೆ ಹಿಂಗೆ ಆಗತ್ತಪ್ಪ, ಇಂಥ ಜಾಗದಾಗ ಅವಳೆ ಅಂತ ಹೇಳೋಣ ಅಂತ ಅನ್ಕೊಳೋಷ್ಟರಲ್ಲಿ ಈ ಅನಾಹುತ ಆಗೋಗ್ಬಿಡ್ತಲ್ಲಮ್ಮ. ಅವಳಿಗಂಗೆ ಫೋನ್ ಮಾಡಿ ಹೇಳಮ್ಮ, ನಿಮ್ಮ ಅಮ್ಮನ ಕೇಳು, ಅವಳು ಕೇಳಲಿ. ಹ್ಞೂ ಅತ್ತೆ ಸರಿ ಹೇಳ್ತೀನಿ. ಹೇಳಿದ್ರು ತಾನೇ ಏನು ಪ್ರಯೋಜನ ಅತ್ತೆ? ನಮ್ಮ ತಾತನ ಹತ್ರ ಮನೆಯಿಂದ ಈಚೆ ಬರೋಕ್ಕಾಗಲ್ಲ. ಮನೆಯಿಂದ ಈಚೆ ಬರೋಕ್ಕಾಗೋದು ಬೇಡ, ಅವಳಲ್ಲೇ ಇಟ್ಕೊಳ್ಳಿ, ಅವರಲ್ಲೇ ಸಾಯಿಸ್ಬಿಟ್ಟು ಅಲ್ಲೇ ಉಣ್ಕೊಂಬಿಡ್ಲಿ, ಹೋದ್ರೆ ಹೋಗ್ಕೊಳ್ಳಿ. ಅಲ್ಲ ಇಂಥ ಕೆಲ್ಸಗಳ ಮಾಡೋದು ಇವಳು. ಸರಿ ಅತ್ತೆ ಹೇಳ್ತೀನಿ. ಅತ್ತೆ ಆ ಮನೆಗೆ ಹಂಗೆ ಹೇಳ್ಬಿಡೋಗ್ರತ್ತೆ. ಯಾರ್ಕನ ಫೋನ್ ಮಾಡ್ತೇನೆ ಹೇಳಿ ರಾಮು, ಒಂದಚ್ಚ ಹೋಗ್ಬಿಟ್ಟು ಹೋಗತ್ತೆ. ಏನೇನು ಕರುಮುಗಳು ನೋಡಮ್ಮ.
ಅಮ್ಮ ಅಮ್ಮ ಅಮ್ಮ, ಲೇ ಯಾಕೆ ಮಾಡೋದೆಲ್ಲ ಮಾಡ್ಬಿಟ್ಟು ಇಲ್ಲಿ ಬಂದು ಹಿಂಗೆ ಕೂತಿದ್ಯಾ?
ಯಾಕೋ ನಾನೇನು ಮಾಡಿದ್ನಿ? ನಾನೇನು ಮಾಡಿದ್ನಿ ಹೇಳು? ಎಲ್ಲ ಮುಂಡ ಮುಸ್ಕೊಂಡು ಕುತ್ಕೊಂಡಿದ್ದೀನಿ ಇಲ್ಲೇ, ನಿಂಗೇನ ಬಾಧೆ?
ಅಮ್ಮ ಅಮ್ಮ,
ಯಾಕ ಏನಾಯ್ತು?
ಅಪ್ಪನ ಆಸ್ಪತ್ರೆಗೆ ಅಡ್ಮಿಟ್ ಮಾಡೋರಂತೆ.
ಯಾರು ಹೇಳಿದ್ ನಿಂಕ?
ರಾಮನ ಫೋನ್ ಮಾಡಿದ್ನು. ಪೊಲೀಸ್ ಸ್ಟೇಷನ್ ಹೋಗಿ ಅಪ್ಪನ ಬಿದ್ದೋದ್ನಂತೆ, ತಲೆ ಸುತ್ತೆ ಆಸ್ಪತ್ರೆಗೆ ಅಡ್ಮಿಟ್ ಮಾಡೋರಂತೆ ಚೈತನ್ಯ ಅವರ ಆಸ್ಪತ್ರೆಗ. ನೋಡಮ್ಮ, ಯಾರ್ಯಾರೋ ಮಾಡೋ ಕೆಲ್ಸಗಳಿಗೆಲ್ಲ ಹೆಂಗಂತ ಕೆಲ್ಸಗಳಾಗ್ತವೆ. ಈ ಸ್ನೇಹಿ ಮುಂದಕ್ಕೆ ಏನಮ್ಮ ಬರ್ಬಾರ್ದು ಬಂದಿರೋದು ರೋಗ. ನಾನಾಗನ ಹೋಗಿದ್ದೀನಿ ಅಂದ್ರೆ ಬಟ್ಟಿಗೆ ಹೋಗ್ದಂಗೆ ಒಗ್ದಾಕ್ಬಿಡ್ತೀನಿ ಅಷ್ಟೇ ಅವಳನ್ನ.
ಒಗ್ದಾಕೊಂಡು ಒಗ್ದಾಕ್ತಿ, ನನ್ನ ಕಾಸುಗಳು ಇಸ್ಕೊಂಡು ಒಗ್ದಾಕು. ಹಾಂ ಸುಗುಣ ಅಂತ ಮುಂದೆ ಏನೇ ಮಾಡಿರೋದು? ನನ್ನ ಗಣಕ್ಕೆ ಏನಾರ ಹೆಚ್ಚು ಕಮ್ಮಿ ಆಗಬೇಕು. ನಿನ್ನ ಪೀಸ್ಗೆ ಪೀಸ್ಗೆ ಮಾಡ್ಬಿಟ್ಟು ನೀರೊಳಗೆ ಹಾಕ್ಬಿಡ್ತೀನಲ್ಲೇ. ನಂಗೆ ಬಂದಿದ್ದು ಪಾಪ ಬರಲಿ. ಅಯ್ಯೋ ಹೋಗಿ ನಿನ್ನ ಎದುರು ಬಿದ್ದು ಹೋಗ, ನಿಂಗೆ ಬರ್ಬಾರ್ದು ಬಂದು ಒತ್ಕೊಂಡು ಹೋಗ, ನಿನ್ನ ಮಕ್ ಮುಚ್ಚೋಗ, ನಿಂಗೆ ಕರಿನಾಗ್ರ ಕಚ್ಚ. ಅದಕ್ಕೆ ನನ್ನ ಕಾಲಾಗ ಹಂಗೆ ಓದ್ತಿದ್ಯಾ? ನಾನೇನು ಮಾಡಿದ್ನಿ ನಿನ್ನ? ಏನು ಮಾಡಿದ್ನಿ ಅಲ್ಲಿ ನಿನ್ನ? ಅಲ್ಲ ನನ್ನ ಗಂಡು ಮನ್ಸಿಗೆ ಎಷ್ಟು ನೋವಾಗಿದ್ರೆ ತಲೆ ಸುತ್ತಿ ಬೀಳ್ತಾನೆ. ನಿನ್ನ ಮಗ ಮುಚ್ಚೋಗ. ಏನೇ ಕಲ್ಸಿದ್ಯಾ ವಾಣ ನೀನು ಅವಳ್ಗ? ನಾನೆಲ್ಲ ವಾಣೆ ಕಲ್ಸಿರೋದು ನೀನು, ನಿನ್ನ ಹತ್ರ ತಾನೇ ಇಟ್ಟಿದ್ದು ಅವಳು. ಕರ್ಕೊಂಡೋಗಲ್ಲ, ಏನೇ ಕಲ್ಸಿದ್ಯಾ ವಾಣೆ? ಅದೆಲ್ಲ ಕತೆ ಬೇಕಾಗಿಲ್ಲ. ನನ್ನ ಹದಿನೈದು ಲಕ್ಷ ರೂಪಾಯಿ ದುಡ್ಡು ನನಗೆ ಬೇಕಷ್ಟೇ.
ನಿನ್ನ ಹದಿನೈದು ಲಕ್ಷ ನಿನ್ನ ಹೆಣದ ಮೇಲೆ ಹಾಕೊಂಡು ಹೋಗ. ನಮ್ಮ ಅಪ್ಪನಿಗೆ ಏನಾನ ಆಗ್ಬೇಕೆ ಸರೋಜೆ? ನಿನ್ನ ನಿನ್ನ ಮಗಳನ್ನಂತೂ ಸುಮ್ಮನೆ ಬಿಡಲ್ಲ ನಾನು.
ಇವಳು ಅಷ್ಟು ತೂಕ ಇವಳು ನನ್ನನ್ನು ಹೋಗಿತ್ತಾವಳೆ. ಹ್ಞೂ ನಾನು ದೇವ್ರಂತ ಇಲ್ಲಿ ಕೂತ್ಕೊಂಡಿದ್ರೆ ಹೋಗೋಣ ಸೋತಿ ಹೋತು. ನಾನು ಹದಿನೈದು ಲಕ್ಷ ಎತ್ಕೊಂಡು ಅಲ್ಲೇ ಸಿಕ್ಕೋನೆ, ಅಲ್ಲೇ ಸಿಕ್ಕೋನೆ, ಹದಿನೈದು ಲಕ್ಷ ಈಸ್ಕೊಡೆ ಸಿಕ್ಕೋನೆ. ನಿಂಗೆ ನೂರು ರೂಪಾಯಿ ಕೊಟ್ಟಿಲ್ಲ, ಇಲ್ಲ ನೂರೈವತ್ತು ರೂಪಾಯಿ ಕೊಟ್ಟಿಲ್ಲ, ನಂಗೆ ಹದಿನೈದು ಲಕ್ಷ ಈಸ್ಕೊಳ್ಳೆ ಚಿಕ್ಕೋನೆ, ನಿನ್ ಕಾಲ್ಗನ ಬೀಳ್ತಿಲ್ಲ.
ಹೋಗಿ ನಿನ್ನ ಮಕ್ ಮುಚ್ಚು ಹೋಗ, ನೀ ಬಾಯಿಗೆ ಮೊನ್ನಾಗ ನಮ್ಮ ಅಪ್ಪನಿಗೆ ಏನಾಗುತ್ತೆ ಅಂತ ನನಗೆ ದಿಗ್ಲೆತ್ಕೊಂಡಿದ್ರೆ ನಿಜ ನಿನಗ.
ಚಿಕ್ಕೋನೆ ಐನೂರು ರೂಪಾಯಿ ಕೊಟ್ಬಿಟ್ಟಿಲ್ಲ, ನನ್ನ ಹದಿನೈದು ಲಕ್ಷ ನಂಗೆ ಈಸ್ಕೊಳ್ಳಲೆ.
ಹೌದು, ಹದಿನೈದು ಲಕ್ಷ ಎಲ್ಲಿಂದ ಬಂತು ನಿಂಗ? ಎಲ್ಲಿಂದ ಬಂತೆ ಹದಿನೈದು ಲಕ್ಷ ರೂಪಾಯಿ? ಹಾಂ.
ಅದು ಅದು ರಾಮನ ಆವಾಗ ಅವಾಗ ನಾನು ಕಷ್ಟ ಬಿದ್ದು ಕೆಲಸ ಮಾಡ್ತೀನಲ್ಲ, ಅದಕ್ಕೆ ಅವನು ನಂಗೆ ತಿಂಗಳಿಗೆ ಇಷ್ಟು ಅಂತ ಕೊಟ್ಟಿದ್ನು. ಅದನ್ನೆಲ್ಲ ಕುಡಿಕಿದ್ದು ಒಂದು ರೂಪಾಯಿ, ಎರಡು ರೂಪಾಯಿ, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ನೂರು ರೂಪಾಯಿ, ಐವತ್ತು ರೂಪಾಯಿ, ಐನೂರು ರೂಪಾಯಿ ಎಲ್ಲ ಕುಡಿಕೆ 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 ಹದಿನೈದು ಲಕ್ಷ ಆಯಿತು ಚಿಕ್ಕೋನೆ. ಎತ್ಕೊಂಡಂಗೆ ನನ್ನ ಹತ್ರ ಬ್ಯಾಂಕಾಗ ಹಾಕೊಂಡಿದ್ದೆ ಚಿಕ್ಕೋನೆ. ಯಾವಾಗ ಚೆಕ್ಕಿಗೆ ಸೈನ್ ಹಾಕ್ಸ್ಕೊಂಡು ಲಾಭಕ್ಕೂ ನೋಡ್ಕೊಂಡು ಹೊಡೋಗ್ಬಿಡೋ ಚಿಕ್ಕೋನೆ. ಏನೋ ಮಾಡೋದು ಚಿಕ್ಕೋನೆ.
ಲೇ, ಏನ್ರಿ ಅದು? ಏನ್ರಿ ಅದು? ಯಾಕೆ?
ಏನು ಹೇಳೋಣಕ್ಕ, ನಮ್ಮ ಮನೆ ಬರ ನಮ್ಮ ಯಜಮಾನೇನೋ ಪೊಲೀಸ್ ಸ್ಟೇಷನಾಗೆ ತಲೆ ಸುತ್ತಿ ಬಿದ್ದೋದಂತೆ. ರಾಮನ್ ಕರ್ಕೊಂಡೋಗಿ ಆಸ್ಪತ್ರೆಗೆ ಸೇರ್ಸವನಂತಕ್ಕ. ಏನು ಹೆಚ್ಚು ಕಡಿಮೆನೋ ಏನೋ ಏನು ತಿಳಿತಾ ಇಲ್ಲಲ್ಲಕ್ಕ. ಎಂತ ಕೆಲಸ ಆಗೋಯ್ತಕ್ಕ.
ಯಾರು ಹೇಳಿದ ಅಂಬುಜಿ?
ರಾಮನ್ ಫೋನ್ ಮಾಡಿದ್ನು ಗುಂದಡಮ್ಮ.
ಚಿಕ್ಕೋನೆ, ನಾನು ಹದಿನೈದು ಲಕ್ಷ ಚಿಕ್ಕೋನೆ, ಚಿಕ್ಕೋನೆ, ನಂಗೆ ಹದಿನೈದು ಲಕ್ಷ ನಿನಗಾನ ಈಸ್ಕೊಟ್ಟಿದ್ದೆ ಅಂದ್ರೆ ನಿನ್ನ ಫೋಟೋ ದೊಡ್ಡದಾಗಿ ಹಾಕಿ ಹ್ಞೂ ನಾನು ಹಾಕಿ ದಿನ ಪೂಜೆ ಮಾಡ್ತೀನಿ ಚಿಕ್ಕೋನೆ, ಈಸ್ಕೊಡೆ ಚಿಕ್ಕೋನೆ.
ತೆಗೆದು ಗೋಬಿಸ್ ಕೊಟ್ರೆ ಹೆಂಗಿರ್ಬೇಕು? ನಮ್ಮಪ್ಪನ ಆಸ್ಪತ್ರೆಗೆ ಅವನಲ್ಲ ಅಂತ ನಾವು ಯೋಚನೆ ಮಾಡ್ತಾ ಇದ್ರೆ ನಿಂಗೆ ಕಾಸು ಚಿಂತೆ.
ನಡಿಯೋ ಹೋಗೋಣ, ನಡಿಯೋ ಹೋಗೋಣಲೇ.
ಕಾರ್ ಓಡ್ತವ್ರು ಯಾರು ಇಲ್ಲ ಇರಮ್ಮ, ಯಾರು ಇಲ್ಲ ಇರೋ, ಯಾರನ್ನ ನೋಡ್ತೀನಿ, ಎಲ್ಲ ಹೋಗೋಣ. ಇವಳು ಏನು ಮಾಡ್ತಾಳೆ? ಸಾವಿತ್ರಿ, ಸಾವಿತ್ರಿ.
ಮುಂದುವರಿಯುವುದು.